ಸರ್, ಎಲ್ಲರಿಗೂ ನಮಸ್ಕಾರ. ನಾವು ಕ- ಕಾರಣಾಂತರದಿಂದ ನಾವು ಎರಡು ಪಕ್ಷಗಳಲ್ಲಿ ನಮ್ಮ ನಮ್ಮ ಸೋದರ ಮಾವ ಆದವರು congress ಪಕ್ಷದಲ್ಲಿ ನಾಮಿನೇಷನ್ ಹಾಕಿದ್ದಾರೆ. ನಮಗೆ ರೀಸನ್ ಗೊತ್ತಿಲ್ಲದೆ ನಮ್ಮಮ್ಮನ ನಾನು jds ಪಕ್ಷದಲ್ಲಿ ಅಭ್ಯರ್ಥಿಯಾಗಿ ಇದು ಮಾಡಿದ್ದೆ. ಕಾರಣಾಂತರಗಳಿಂದ ನಮಗೆ ಒಬ್ಬರೊಬ್ಬರ ಮೇಲೆ ಯಾರು ಹಾಕಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ದಿರ ನಾವೇನು ಮಾಡಿದ್ದೀವಿ, ಆಪೋಸಿಟಲ್ಲೇ ಕಟ್ಕೊಂಡಿದ್ದೀವಿ. ಆ ರೀಸನ್ಗೋಸ್ಕರ ನಾವು ಮನಸ್ಫೂರ್ತಿಯಾಗಿ ನಮ್ಮ ಸೋದರ ಮಾವನಿಗೆ ನಾವು ಬಿಟ್ಕೊಡ್ತಾ ಇದ್ದೀವಿ.
ಯಾವ್ದು P L D bank?
P L D ಬ್ಯಾಂಕ್ದು.
ಯಾವ ಚಿಹ್ನೆ ಬಂದಿತ್ತು, ಏನು ಬಂದಿತ್ತು?
ನಾನು ನಮ್ಮ ಬಾಬಮ್ಮ ಅಂತ, ನಮ್ಮ ಅಮ್ಮಂದು ಬಾಬಮ್ಮ ಅಂತ ಟೆಲಿಫೋನ್ ಗುರುತು ಬಂದಿತ್ತು. ನಮ್ಮ ಸೋದರ ಮಾವಂದು ಆಟೋ ಗುರುತು ಬಂದಿತ್ತು. ಇವಾಗ ನಮ್ಮ ಸೋದರ ಮಾವನಿಗೆ ನಾವು ಸಪೋರ್ಟ್ ಮಾಡಿ ಶ್ರೀನಿವಾಸ್ ಅವ್ರನ್ನ ನಾವು ಮುಂದೆ ಪರಿಶೀಲನೆ ಮಾಡ್ತಾಯಿದ್ವಿ.
ತಾಯಲೂರು ಮೀಸಲು ಕ್ಷೇತ್ರದಿಂದ ಪಿ ಎಲ್ ಡಿ ಬ್ಯಾಂಕಲ್ಲಿ ಶ್ರೀನಿವಾಸದ ನಾನು ನಾಮಪತ್ರವನ್ನು ಆಟೋ ಗುರುತು ಸಿಂಬಲ್ಗೆ ಸ್ಪರ್ಧಿಸಿದ್ದೇನೆ. ಇವಾಗ ನಮ್ಮ ತಂಗಿಯ ಮಗನಾದ ಪ್ರಕಾಶ್ ಇವರು ಸುಮಾರು ವರ- ವರ್ಷಗಳಿಂದ congress congress ಅಭ್ಯರ್ಥಿಯಾಗಿದ್ದು, ಇವರಿಗೆ ಗೊತ್ತಿಲ್ಲದೆ jds ಪಾರ್ಟಿಯವರು ಬಲವಂತವಾಗಿ ಎತ್ಕೊಂಡೋಗಿ ನಾಮಪತ್ರವನ್ನು ಟೆಲಿಫೋನ್ ಸಿಂಬಲ್ ಗುರುತಿಗೆ ನಿಲ್ಲಿಸಿದ್ದಾರೆ. ಇವಾಗ ನಮ್ಮ ತಂಗಿ ಮತ್ತು ನಮ್ಮ ತಂಗಿಯ ಮಗ ಸ್ವಯಂ ಕೃಷಿಯಾಗಿ ನಾವು ನಮ್ಮ ನಮಗೆ ಆಟೋ ಗುರುತಿಗೆ ಬೆಂಬಲಿಸುವಂತೆ ಅವರು ಆ, ತಮ್ಮ ಒಂದು ನಾಮಪತ್ರವನ್ನು, ತಮ್ಮ ಬೆಂಬಲವನ್ನು ಶ್ರೀನು ನನ್ನ ಶ್ರೀನಿವಾಸದ ನನಗೆ ಆ, ನೀಡಿ ನೀಡ್ತಾ ಇದ್ದಾರೆ.
ಅವ್ರು ಹಿಂಪಡಿತಾ ಇದ್ದಾರಾ?
ಹೌದೌದು.
ತಟಸ್ಥವಾಗಿದ್ದಾರೆ.
ಹೌದು ಸರ್.
ಹಿಂದೆ ಸರಿತಾ ಇದ್ದಾರೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು ಸರ್.
ಚುನಾವಣೆಯಿಂದ ಹಿಂದೆ ಸರಿ.
ಹೌದು ಸರ್.
Kirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.